ನೋಡ್ರಿ ಬಾಗಲಕೋಟೆ ಹೂವಿನ ಮಾರ್ಕೆಟ್. ಅದು ಲೈಟ್ ಹಾಕೋ ಜಾಗಕ್ಕೆ ಆ ಸ್ವಿಚ್ ಹಾಕೀನಿ, ಅದು ಹಾಕಿರು ಕಾಣಂಗಿಲ್ಲ ಹಿಂಗೆ. Hi friends, welcome to our channel. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂತ ಭಾವಿಸ್ತಾ ನಾವು ಕೂಡ ಆರಾಮದಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗ್ ಏನಂತಂದ್ರೆ ಸಿಂಪಲ್ಲಾಗಿ ತನು ಮನೆಗೆ ಶಾಪಿಂಗ್ ಮಾಡ್ಸಕತ್ತಾರೆ, ದೀಪಾವಳಿ ಶಾಪಿಂಗ್. ಯಾಕಂದ್ರೆ ತನುಗೆ ಮೊನ್ನೆ ಸ್ವಲ್ಪ ಆರಾಮಿಲ್ಲಂಗಾಗಿ ದೀಪಾವಳಿ ಮಾಡೋಣ ಬೇಡ ಅಂತ ಟೆನ್ಷನ್ ಒಳಗಿದ್ವಿ. ಆದರೂ ವರ್ಷಕ್ಕೊಂದು ಸಲ ದೀಪದ ಹಬ್ಬ ಹಬ್ಬ ಮಾಡಲೇಬೇಕಂತೇಳಿ ಸಿಂಪಲ್ಲಾಗಿ ಒಂದು ಸಣ್ಣದಾಗಿ ಶಾಪಿಂಗ್ ಬಂದ್ವಿ ನೋಡ್ರಿ. ಆಮೇಲೆ ಮನೆ ಕೆಲಸ ಎಲ್ಲ ಮುಗಿದ್ರಿ, ಇವತ್ತು ಅಂಗಡಿ ಕೆಲಸ ಅದನ್ನು ಸ್ಟಾರ್ಟ್ ಮಾಡೋದದ. ಬರ್ರಿ ಇವತ್ತಿನ ವ್ಲಾಗ್ ಒಳಗೆ ಏನೆಲ್ಲ ನಡೀತದೆ ಅಂತ ನೋಡ್ಕೊಂಬರೋಣ. ಈ ತನುಗೆ ಆರಾಮ ಇಲ್ಲೇ ಇರೋದ್ರಿಂದ ಬಾಗಲಕೋಟೆಗೆ ಏನು ಹೋಗಲಿಲ್ಲ ರೀ, ಇಲ್ಲೇ ವಿದ್ಯಾಗಿರಿ ಕಡೆ ಹೋಗಿ ಕಾಯಿ ಮೇಲೆ ತೊಗೋತೀರಿ ಹುಡುಗರು ನಾವು ಬಟ್ಟೆ ಇಲ್ಲಿ ಹತ್ತಿರ ಆಗುತ್ತಲ್ಲ ಅಂಥೇಳಿ ವಿದ್ಯಾಗಿರಿ ಒಳಗನ ಇಬ್ರಿಗೂ ಒಂದೊಂದು ಜೋಡ ತಡನ ಮಾಡಲಿಲ್ಲ ರೀ. ನಾವು ಹೋಗೋದು ಹತ್ತು ನಿಮಿಷದೊಳಗೆ ಇಲ್ಲೇ ಡ್ರೆಸ್ ತೊಗೊಂಡು ಬಂದ್ವಿ ನೋಡ್ರಿ. ಈಗ ತೊಗೊಂಡ್ರಿ ಶಾಪಿಂಗ್ ಮುಗೀತು, ಅರ್ಧ ತಾಸು ಒಳಗೆ ಆತು.
ಹಾಂ ಆಯ್ತು.
ತಡ ಮಾಡಂಗಿಲ್ಲ, ಬಡ ಬಡ ತೊಗೊಂಡ್ಬಿಡ್ತೆ.
ನಾವು ಅಂಗಡಿಯವ್ರಿಗೆ ಹೆಲ್ಪ್ ಮಾಡ್ಕೊಡ್ತೇವೆ ರೀ. ಜಾಸ್ತಿ ಯಾರು ನೀರಲ್ಲಿ ಗಬ್ಬ ಇತ್ತಂದ್ರೆ ಯಾವ್ದೊಂದು ಇಷ್ಟ ಆಗಿತ್ತು ಇಸ್ಕೊಂಡ್ ಬಂದ್ಬಿಡ್ತೀವಿ.
ಆದ್ರಿ ಸರ್ ಹೋಗುಣ್ರಿ. ಬಂದ್ರಿ ಏನೋ ಅಲ್ಲಿ ದವಾಖಾನೆ ಹೋದ ನಾಷ್ಟ ಮಾಡೋದು ಲೇಟ್ ಅದು ಖರೆ, ಆದ್ರೆ ಅರ್ಬಿ ತೊಗೊಂಡು ತಡ ಆಗಿಲ್ಲ, ಬಟ್ಟೆ ತೊಗೊಂಡು ಹೊಂಟಿ ನೋಡ್ರಿ ಈಗ ಮನೆ ಕಡೆ.
ಅವ್ರಿಬ್ರಿಗೆ ತೊಗೊಂಡಿರಿ ಅಷ್ಟೇ.
ನಮಗೇನಿಲ್ಲ ರೀ.
ಈಗ ನೋಡ್ರಿ ನಾವು ಶಾಪಿಂಗ್ ಎಲ್ಲ ಮಾಡ್ಕೊಂಡು ಬಂದ್ವಿ. ಸೈಜ್ ನೋಡೋಣ ಅಂತೇಳಿ ಹಾಕೇ ಬಿಟ್ಟೆ ಇಬ್ರಿಗೇನು.
ರೌಡಿ ಇವ ಹೀರೋ.
ಹಾಂ ಸರಿ, ಅವ್ರು ರೌಡಿ ಅಂತ ಹೀರೋ ಅಂತ.
ರೌಡಿ ರೌಡಿ ಏನ್ ಮಾಡ್ತಾವ ಮಮ್ಮಿ?
ಹಾಂ ರೌಡಿ ಎಲ್ರೂ ಹೊಡೆಯೋದು ಬಡಿಯೋದು ಜಗಳ ಮಾಡೋದು ಮಾಡ್ತಾರೆ,
ಕೆಟ್ಟದ್ದು ಕೆಟ್ಟ ಮಾಡೋದು.
ಕೆಟ್ಟ ಮಾಡೋದು.
ಇವ
ಹೀರೋ ಎಲ್ಲ ಚಲೋ ಮಾಡ್ತಾರೆ.
ಸುರೇಶ್ लगा ಅಬ್ಬ
ಒಳ್ಳೇದ್ ಮಾಡ್ತಾವ.
ಈಗ ನಮ್ಮ ತನುದು ಡ್ರೆಸ್ ನಾವು ಅಲ್ಲಿ ಡೌಟ್ ಮೇಲೆ ತೊಗೊಂಡ್ವಿ ರೀ, ಇದೇನು ಚಂದ ಆಗುತ್ತಾ ಇಲ್ಲ ಅಂತ ಮಾಡಿದ್ವಿ.
ಪಾಲಿಸ್ ಚಂಬರ್ लगा.
ಇಲ್ಲೊಳ್ಳೆ ಕೆಂಪಿ ಚಂದ ಐತ್ರಿ ಅದು ಕಲರ್. ಇವನ್ಗ
ನಂಗೂ ಇದ ತಗೋಬೇಕು.
ಇಲ್ಲ ಅದು ಚಂದ ಐತೆ, ನೀ ಹಾಕೊಂಡಿದ್ದು ಚಂದ ಐತಿ ಕಂದ ರೆಡ್.
ನಂದ ಭಾಳ ಚಂದ ಇಲ್ಲ, ನಂದು
ಕರೆಂಟ್ ಏನಲ್ರಿ, ಪೈಪ್ ಪ್ಲಾಸ್ಟಿಕ್
ಇಬ್ಬರದು ಚಂದ ಐತಿ, ಸುಮ್ಮನೆ
ಇಲ್ಲ, ನಾನ್ ಭಾಳ ಚಂದ.
ಎಲೆಕ್ಟ್ರಿಷಿಯನ್ ಪೈಪ್ ಅದು.
ಅದ ಎಲೆಕ್ಟ್ರಿಕ್, ಅದ ಎಲೆಕ್ಟ್ರಿಕ್.
ನೋಡ ಕೆಂಪಿ.
ನಳದ್ದದು
ಹಾಂ
ಹ್ಞೂ ಸೈಜ್ ನೋಡಿದ್ರಿ ಇಬ್ಬರಿಗೆ ಸೈಜ್ ಕರೆಕ್ಟಾಗಿ ಬಂದವು.
ಎಲೆಕ್ಟ್ರಿಷಿಯನ್ ಅಲ್ಲ, ನಳದ್ದದು ಅದು. ಈಗ ಎಲೆಕ್ಟ್ರಿಕ್ ಕೆಲಸ ಮಾಡೋದಕ್ಕೆ ಮಾಡಕತ್ತಾರ ಈಗ ಅದು.
ಪ್ಯಾಂಟ್ ಯಾಕೆ ತೊಗೊಂಡಿಲ್ಲ ಅಂದ್ರೆ ಮೊನ್ನೆ ನಾನು ನಿಮ್ಗೆ ತೋರ್ಸೀನಿ ಎಷ್ಟೊಂದು ಜೀನ್ಸ್ ಅದಾವ ಇವರು, ಹಾಗಾಗಿ ತೊಗೊಲಿಲ್ಲ.
ಹಾಂ
ಶರ್ಟ್ಸ್ ಅಷ್ಟೇ ತಂದೀವಿ.
ಅಲ್ಲಿ ಒಂದು ಮಾಡ್ದ ಅವ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಳ್ಳಿಯಾರ ಒಂದು
ಅಲ್ಲೇ ಬಂಗಾರ ಮನು
ಹ್ಞೂ
ಇಲ್ಲಿ ಇಪ್ಪತ್ತನೇ ಶೆಟ್ ಒಳಗೊಂದು ಮಾಡ್ದವ ಅದ
ಅಲ್ಲ
ಅವನ
ಅವನ.
ಇವನ್ಗ ಆಟಕ್ಕೆ ಈಗ ಸದ್ಯ ಪ್ರೆಸೆಂಟ್ ಅಷ್ಟೇ ಬರುತ್ತೆ ಅದು ಸೈಜ್ ಮನುಗ ಹಂಗೈತೆ ಅದು ಸೈಜ್ ಐತಿಲ್ಲ ಇವನ್ಗ ಬರುತ್ತೆ ಅದನ್ನು ತನುಗ ಜೊತೆ ಮೇಲೆ ಹಾಕೋರಿ.
ಆದ್ರೆ ಕೆಲಸ ಮುಗಿದ ಕೂಡಲೇ ಅವ್ರು ಸಾಹೇಬ್ರು ಅವ್ರ ಸಾಹೇಬ್ರು ಒಬ್ಬರ ಅಂದವರು ಒಂದ ಆಫೀಸ್ನಾಗ ಇದ್ದವ್ರು. ಅವ ಏ ಹಿಂಗೆ ವ್ಯಾಪಾರಿ ಮಾಡ್ತಾರೆ, ಹಂಗ ಕರೀರಿ ಅಂತ ಮನ ಕರೀದ ಅವನು.
ತನುಗ ಎರಡು ಹೊಸ ಡ್ರೆಸ್ ಹಾಕವು. ಇವನ್ಗ ಡೈಲಿವರೆಗೆ ಒಂದೆರಡು ತೊಗೋಬೇಕ್ರಿ, ಆನ್ಲೈನಾಗ ಒಂದೆರಡು ತರ್ಸ್ತೀನಿ ಟಿ ಶರ್ಟ್.
ಅವನ ಚಂಬರ್ ಎಲ್ಲ ಬಿದ್ದಿದ್ವು, ಅವು ಕಟ್ಟಕ್ಕೆ ಹೇಳಿದ್ದೆ ಒಂದು ತಿಂಗಳಾಗಿದ್ದು.
ನಮ್ಮ ತನುಗ ಇವು ಎರಡು ಬರ್ತಾವೆ. ಇದೊಂದು ದೀಪಾವಳಿ ಒಮ್ಮೆ ಇವ ಮಾಡ್ತಾನ ಈ ಡ್ರೆಸ್ ಇವನಿಗೆ,
ಮತ್ತೆ ಅದನ್ನು ಅಂತಿಲ್ಲ. ಅವ್ರಿಗೆ ಸಾಹೇಬ್ರು ಏನು ಮಾಡ್ಯಾನ ಹಿಂಗೆ ಮಾಡಿ ಹಿಂಗೆ ಸಾಹೇಬ್ರ ನಿಮ್ಮ ಸಾಹೇಬ್ರು
ತನಗ ನಿಂಗೆ ಅದು.
ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಇರ್ತಾರೆ. ಏ ಒಯ್ಯು ಕೆಲಸಗಾರ ಕೊಟ್ಬಿಟ್ಟಾನ ಅವನು.
ಹೌದು ಕಂದ, ಸಹಜ. ನಿನ್ಗೆ ಏನೋ ತಂದ ಡ್ರೆಸ್.
ಬಂದ್ರಿ ಬಾಗಲಕೋಟೆಗೆ, ಸ್ವಲ್ಪ ಕೆಲ್ಸ ಇತ್ತು, ಮಾರ್ಕೆಟ್ ಮಾರ್ಕೆಟ್ ಮಾಡಕ್ಕೆ ಬಂದೀವಿ ರೀ. ಫುಲ್ ಗದ್ದಲ ಹಬ್ಬ ಹಬ್ಬದ ಸಡಗರ.
ಮೊದಲೇ ಇದು ಇಸ್ಕೊಂಬರ್ತೀನಿ ರೀ, ನಮ್ಮ ಮೇಡಮ್ ಅವ್ರದ್ದು ಬ್ಲೌಸ್ ಹೊಲ್ಯಾಕ ಹಾಕಿ ತಿಂಗಳು ಆಗಿ ಬಂತ. ಬ್ಲೌಸ್ ಇಸ್ಕೊಂಡ್ರಿ ಮೇಡಮ್ ಅವ್ರ ಮನೆಗೆ ಬಂದ್ಮೇಲೆ ತೋರಿಸ್ತಾರೆ. ನಾವು ಅಲ್ಲಿ ನೋಡಕ್ಕೆ ಹೋಗಲಿಲ್ಲ. ಅಬ್ಬೋ ನೋಡ್ರಿ, ನಮ್ಮ ಬಾಗಲಕೋಟೆ ಬೆಂಗಳೂರು ಸಿಟಿ ಆಗ್ಯದ ಹಬ್ಬದ ಸಲುವಾಗಿ. ಪ ಪ ಪ ಪ ಪ ಪ ಪ ದೀಪಾವಳಿ ಜೋರು ಐತ್ರಿ, ಬಗ ಬಗ ಜಗಮಗ. ನಾವು ಅಲ್ಲೇ ವಿದ್ಯಾರೊಳಗೆ ಶಾಪಿಂಗ್ ಮಾಡಿ ಶಿಲ್ಪಾನ ಅವ್ರ ಮನೆಗೆ ಬಿಟ್ಟು ನಾವು ನಮ್ಮ ಹುಡುಗನ ಕರ್ಕೊಂಡು ಇಲ್ಲೇ ಮಾರ್ಕೆಟ್ ಬಂದು ನೋಡ್ರಿ, ಬಾಗಲಕೋಟೆಗೆ ಬಂದು ರೀ. ಬರ್ರಿ ಬಾಗಲಕೋಟೆ ಮಾರ್ಕೆಟ್ ನೋಡ್ಕೊಂಡು ಬರೋಣ. ಹುಡುಗರು ಕರ್ಕೊಂಬಂದು ನಿಂತರಾಗ ನಾವು ಅಷ್ಟು ಬಂದಿದ್ದು ಚಲೋ. ಹದಿನೈದು ಲೈಟ್ ಜಗಮಗ. ನೋಡ್ರಿ ಬಾಗಲಕೋಟೆ ಹೂವಿನ ಮಾರ್ಕೆಟ್, ದೀಪಾವಳಿಯ ಸಡಗರ. ಕೈ ನಡುಗ್ತಾವ ಹಣ್ಣು ನೋಡ್ರಿ, ಭಾರಿ ಇಟ್ಟಾರ. ಹೂವಿನ ಮಾರ್ಕೆಟ್ನಾಗ ಬಿಡಿಂದ ಬಂದ್ರೆ ಆರಾಮಾಗಿ ಅಡ್ಡಾಡ್ಬೋದು ರೀ. ಇಲ್ಲಿ ನೋಡ್ರಿ ಎಲ್ಲಮ್ ಗೂಡ್ ಆಗೈತಿ, ಎಲ್ಲಮ್ ಗೂಡ್ ಪಾಳಕ್ ಹೋದಂಗೆ ಆಗತ್ತೆ. ಹಿಂಗೆ ಇರ್ತಲ್ಲ ಸಂತಿ ಗದ್ಲ ಸೌಕಾರ ಹಿಂಗೆ ಇರ್ತ್ರಿ, ಹಿಂಗೆ ಇರತ್ರಿ. ನಮ್ಮ ಮನ್ಯಾಗ ಕರ್ಕೊಂಬಂದಿನಿ ಅಂಜಿಗೆ ಬರ್ತದೆ ನನಗೆ ಅತ್ತೆ.
ನೀನು ನನಗ ಮೊದಲ ಜಳಕ ಮಾಡಿಲ್ಲ, ಏನಿಲ್ಲ.
ಅದ್ರೊಳಗೆ ಅದ್ರೊಳಗೆ ಜಾಕ ಮಾಡಿ ಕೇಳ್ತಾರನ, ಜಾಕ ಮನೆ ಮಾಡಾಕತ್ತ ಸಂಜಿಕೆ.
ಹಂಗೆ ಬಂದ್ವಿ ನಾವು, ಜಳಕ ಮಾಡಿಲ್ಲ ಏನಿಲ್ಲ, ಹಂಗ ಎದ್ದು ಬಂದ್ವಿ.
ಹೌದಾ? ನಾ ಮಾಡಿನ ನಡಿತೈತಿ ಬಾ. ಹೊಕ್ಕಿನ ಸಂಜೆ ಹಗರ್ಕ ಬಾಳೆ.
ನೋಡ್ರಿ, ದೀಪಾವಳಿ ಗದ್ದಲ ಯಾವ ನಮ್ನೆ ಐತಿ.
ದೀಪಾವಳಿ ಗದ್ಲ ಯಾವ ಐತಿ ನೋಡ್ರಿ ಗದ್ದಲಾಗ.
ಫುಲ್ ಇಂಥ ಗದ್ದಲ ಬಂದು ಸಿಕ್ಕೊಂಡ್ಬಿಟ್ಟೇವ್ರಿ ಇಲ್ಲಿ ನಡಬರ್ಕ.
ಬಂದಿರಿ, ಆದ್ರೆ ಏನು ತಗೊಲಿಲ್ರಿ. ಕೋನ್ ಅಷ್ಟೇ ತೊಗೊಂಡ್ವಿ, ಒಂದು ಕೋನ್ ತೊಗೊಂಡು ಹೊಂಟಿವಿ. ನೀ ಯಾಕೆ ಹಿಂದಿನ ಸರಿಯಾಗೈತಿ? ಇವಾಗ ಗದ್ಲ ನೋಡ್ರಿ, ಗದ್ಲ ನೋಡ್ರಿ, ಗಾಬರಿ ಆಗಿ. ಹೌದಾ? ಮುರ್ಚಾಟ್ ಆಗತ್ತೆ ಕ್ಯಾಮ್ರಾಕ. ಚಲೋ ಹೋಗೋಣ. ಇಂಥದ್ರಾಗ ನಮ್ಮ ಹುಡುಗ ಕರ್ಕೊಂಬಂದಿರು, ಒದ್ದಾಡಿ ಹೋಗಿದ್ವಿ ನಾವು.
ಬೇಕಾದಪ್ಪ ಅಂದ್ರೆ ಬಾಗಲಕೋಟೆ ಮಾರ್ಕೆಟಿಗೆ ಬರ್ರಿ, ತಗೊಂಡವ್ರಿ ಎಲ್ಲ.
ಹಾಂ ಸರ್, ನೀವು ಈ ಥರ ಇಷ್ಟು ಗದ್ದಲ ಒಟ್ಟ ಭಾಳ ದಿನ ಆಯ್ತು ಬಂದಿದ್ದಿಲ್ಲ. ಅಲ್ಲೇ ಎಲ್ಲ ಕಡೆ ತಗೋತಿದ್ವಿ.
ಇದಿಲ್ಲ.
ಹಾಂ, ಒಂದಿನ ಮುಂದೆ ಬರ್ತಿದ್ದೆ ನಾನು ಹಿಂಗೆ. ನಾಳೆ ಅಂಗಡಿ ಇದ್ದಾಗ ಬಂದಿದ್ದಿಲ್ಲ ನಾವು ಫಸ್ಟ್ ಟೈಮ್. ಘಾಟ ಘಾಟ ಕೇಳ ಅಂಕಲ್, ಮಲ್ಲಿಗೆ ಹೆಂಗೆ ಮಾರಿ ಕೇಳ.
ಅಂಕಲ್ ಮಲ್ಲಿಗೆ ಹೆಂಗ್ರಿ ಅಣ್ಣ? ಮಲ್ಲಿಗೆ
ಒಂದು ಮಳೆ ಹೆಂಗೆ ತಡ್ರಿ, ಮಲ್ಲಿಗೆ ಒಂದು ರೇಟ್ ಕೇಳಿಸ್ತೀನಿ ನಿಮ್ಗೆ.
ಅಣ್ಣ ಹೆಂಗ?
ನಲ್ವತ್ತು ರೂಪಾಯಿ ಮಾಡ್ಯಾರಿ ಮಲ್ಲಿಗೆ, ನಲ್ವತ್ತು ರೂಪಾಯಿಗೆ ಮಾಡ್ಯಾರಿ. ಪುಣ್ಯ ಅಲ್ಲಿ ಎಲ್ಲ ಕಡೆ ಅರವತ್ತು ಹಚ್ಚಿರ್ತಾರೆ. ಹಂಗೆ ನೆದ್ರ ಆಕತ್ತೆ ಅಂತೇಳಿ ನೀವು ಕಟ್ಕೊಂಡ ಗಾಡಿಗೆ ಒಂದು ಮತ್ತು ಅಂಗಡಿಗೆ ಒಂದು ಕೊಟ್ಬಿಡಪ್ಪ. ಎರಡು ಹೆಂಗೆ ಹತ್ತು ರೂಪಾಯಿ
ಕೊಟ್ಬಿಡೋಣ.
ಏನಪ್ಪ?
ಇನ್ಸ್ಟಾಗ್ರಾಮ್ದಾಗ ಬಿಡ್ತೇನೆ.
ಇನ್ಸ್ಟಾಗ್ರಾಮ್ದಾಗ ಬಿಡ್ತೀವಿ ನಿನ್ನ, ಎಲ್ಲ ಕಡೆ ಬಿಟ್ಬಿಡ್ತೀವಿ.
ಇಲ್ಲ, ಯೂಟ್ಯೂಬ್ದಾಗ ಬಿಡ್ತೀವಿ, ಯೂಟ್ಯೂಬ್ದಾಗ
ಇನ್ಸ್ಟಾಗ್ರಾಮ್, ಟಿ ವಿ ನೈನ್ದಾಗ
ಮತ್ತೆ ಫಾಲೋ ಇಲ್ಲ ಮಾಡಿ ಮತ್ತೆ.
ಹಂಗೆ ಒಂದು ಹೆಚ್ಚಿಗೆ ಹಾಕಿ ಮತ್ತೆ ನೀ ಹಚ್ಚನು ಕೊಡು ನಮ್ಗೆ, ಹಚ್ಚನು ಹಳದಿ ಬೇಡ. ನೂರು ರೂಪಾಯಿ ಕೆ ಜಿ ಅಂತ
ನೂರು ರೂಪಾಯಿ ಕೆ ಜಿ
ಎಲ್ಲ ಮಾಡಿದ್ರಿ. ನಾಲ್ಕೂವರೆ ಐದು ಗಂಟೆ ಹಾಕಿ ಬಂತು ಎಲ್ಲ. ಒಂದು ದೊಡ್ಡ ಚೀಲ ತೆಗಿಯೋರೊಳಗೆ ಹಾಕೋಣ ಎಲ್ಲ. ಅದಕ್ಕೆ ನೋಡ್ರಿ ಎಷ್ಟು ಎಲ್ಲದಕ್ಕೆ ಚೀಲ ಚೀಲ ಎಲ್ಲ ಒಂದು ಚೀಲಿಂಗ್ ಮಾಡೋಣ ಗಪ್.
ಸ್ನೇಹಿತರೆ, ಈಗ ನೋಡ್ರಿ ಸಂಜೆ ಆರು ಹದಿನೈದು ಐತಿ. ನಾವು ಸ್ನ್ಯಾಕ್ಸ್ ತಿನ್ನಾಕತ್ತೀವಿ. ಯಜಮಾನ್ರು ಗಿರ್ಮಿಟ ಮಾಡಿದ್ರು, ಅದಕ್ಕೆ ಡಾಣಿ ಎಲ್ಲ ಖಾಲಿ ಆಗಿದ್ವು. ನಾವು ತಿನ್ನಕತ್ತಿದ್ವಿ, ತಾವು ಓಡೋಗಿ ಡಾಣಿ ತೊಗೊಂಬಂದರು. ದಪ್ಪನ ಡಾಣಿ ಮಸ್ತ್ ಕಾಂಬಿನೇಷನ್ ರೀ ಇವು ಗಿರ್ಮಿಟ ಜೊತೆಗೆ. ಒಂದು ಸಣ್ಣ ಹಾಲಿನ ಪ್ಯಾಕೆಟ್ ತೊಗೊಂಬಂದಾರೆ. ಇದ್ರ ನ್ಯಾನ್ ಚಾ ಕುಡಿಯ ತಾಲ್ ಹಾಕ್ರಿ ಅವಂಗ, ಕಾಲು ಇಷ್ಟ ಅವ್ನ ಗುಡುಗ್ಗ. ದೀಪ ಹಚ್ಚೋದ್ಮೇಲೆ ಏನು ಕೆಂಪಿ
ಸೆಕೆಂಡ್ ಒಂದು ಇಲ್ಲಿ
ಎತ್ತೇನು ಯಪ್ಪ, ಭಾಳ ಶಕ್ತಿ ಐತೆ ಬಿಡಪ್ಪ ನಿಂಗೆ.
ನೋಡ್ಲಾ?
ನೋಲ ನೋಡ್ತೀನಿ. ಹ್ಞೂ
ಭಾರಿ ಪನ್ನ.
ನನ್ನ ನಾಕ ಬರ್ಲಿಲ್ಲ ನೋಡು,
ಹ್ಞೂ ಸಾಕು ತಿನ್ರಿ.
ಹೌದು
ಅವನ ಕೈಲಿ
ಹೌದೌದು ಹೌದೌದು.
ಸುಮಾರು ಬುಟ್ಟಿ ಹತ್ತಾರ ನೀವು, ಅನ್ನದ ಬುಟ್ಟಿ ಹತ್ತಿರ.
ನಾನು ಬಿಟ್ಟೆ.
ಒಂದು ಕುಕ್ಕರ್ ತಗೊಂಬಂದ್ರೆ ಅಯ್ಯೋ ಅಯ್ಯೋ ಮಮ್ಮಿ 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 ಅಂತೀರಿ. ಈಗ ನೋಡ್ರಿ ನಮ್ಮ ಮನೆ ಅಲಂಕಾರ ದೀಪಾವಳಿ ಫಸ್ಟ್ನೇ ದಿವಸ ಚಂದಾಗೈತಿ ಬಣ್ಣ, ಜಗಮಗ ಜಗಮಗ ಮನೆ ಚಂದಾಗೈತಿ. ಇದೊಂದು ಮಾವಿನ ತೊಳಲ್ ಒಂದು ಮೈನಸ್. ನಾಳೆ ಇವತ್ತು ರಾತ್ರಿ ತೊಗೊಂಬರ್ತಾರೆ, ಮಾಡ್ತೀನಿ, ನಾಳೆ ಹಾಕ್ತೀನಿ. ನಾವು ನಾಳೆ ಅಮಾಸೆ ಮಾಡಾಕತ್ತೀವಿ. ಒಂದು ಒಂದಷ್ಟು ಜನ ಇವತ್ತು ಮಾಡ್ಯಾರಂತ, ನಾವು ನಾಳೆ ಮಾಡಾಕತ್ತೀವಿ ರೀ. ನಾಳೆ ಮಾವಿನ ತೊಳಲು ಬೆಳಿಗ್ಗೆ ಹಾಕ್ತೀನಿ. ಈಗಂತೂ ಈ ಥರ ಐತೆ ನೋಡ್ರಿ ಮನೆ, ಚಂದಾಗೈತಿ.
ಮಮ್ಮಿ, ನೀನು ಒಮ್ಮೆ ಟಿ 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 ಲೈಟ್ ಹಾತು ಒಬ್ಬೆತ್ಯ.
ಹೋಗಪ್ಪ, ಹಿಂಗೆ ಹೋಗಿ ಹಿಂಗೆ ಹೋಗಿ. ಹಾಂ ಹಾಂ ಏನು ರೀ? ಇಲ್ಲ ನಮ್ಮ ಏನೋ ಹೇಳ್ತೈತೆ ಅಂದ್ರೆ.
ಮಮ್ಮಿ,
ಹಾಂ
ನೀನು ಬೆಟ್ಟೆ ಒಮ್ಮೆ ಟಿಟ್ಟಿ ಲೈಟ್ ಹಾಕ.
ಹ್ಞೂ ಸರಿ ಹಾಕ್ದೆ.
ನಾ ಬಿಚ್ತೈತೆ ಒಲ್ ನೀನ ಹಾಕ್ಬೇಕ.
ಕೆಂಪಿ. ಹ್ಞೂ
ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ಈಗ ನೆನಪಾಯ್ತು ನೋಡ್ರಿ ನಮ್ಮ ಹುಡುಗಗ ದೀಪಾವಳಿ ಹಬ್ಬದ್ದು.
ನಾ ನಾ ಇವತ್ತು ಎಲ್ಲ ಕುಂತ ಬೆಳಿಗ್ಗೆ ಆ ನೀ ಬೈಟ್ ಅಂತಲ್ಲಿ
ಹ್ಞೂ ನಾ ಯಾಕೆ ಬೈತೀನಿಲ್ಲ ವಿಶ್ ಮಾಡಿದ್ರ ಮಂಗಿ.
ನೀ ಮಾತಾಡಕ್ ಕುಂತಿದ್ದೆ.
ಇಲ್ಲಿ ಈ ಲೈಟ್ ಹಚ್ಕೊಂಡಾರ ಇವರು. ಅದಕ್ಕೆ ದೊಡ್ಡ ಲೈಟ್ ಬಂದ್ ಮಾಡಿ, ಅದು ಬಂದ್ ಮಾಡಿದ್ರೆ ಇದು ಚಂದ ಕಾಣತ್ತಂತ ಮನೆ. ಹಾಗಾಗಿ ಇದ್ರ ಜೊತೆ ಆಟ ಅವ್ರದ್ದು.
ಭಾಳ
ನಮ್ಮ ಯಜಮಾನ್ರು ಈಗ ಸ್ನ್ಯಾಕ್ಸ್ ತಿಂದ್ವಲ್ರಿ, ಗಿರ್ಮಿಟ ಸ ತಿಂದು ಚಹಾ ಮಾಡ್ಯಾರ.
ಮಮ್ಮಿ, ಮಮ್ಮಿ, ನಂದು ಟೀ.
ಸ್ವಲ್ಪ ಕಲರ್ ಬಂತಪ್ಪ.
ಹಾಂ ಕೊಡ್ತೀನಿ, ಕುದಿಸ್ಬೇಕು ಭಾಳ ತೊರಿಗೆ
ನನಗೂ
ಹ್ಞೂ, ಬಂತು ಕಲರ್.
ಹಾಕ್ರಿ.
ಹತ್ತು ರೂಪಾಯಿ ನಾಲ್ಕು ಕಪ್ ಚಾ ಆಗುತ್ತೆ ನೋಡ್ರಿ, ಇನ್ನೂ ಜಾಸ್ತಿ ಮಾಡೋದು.
ನಾನು ಎರಡು ಹೊತ್ತು ಮಾಡ್ತೀನಿ
ಹ್ಞೂ, ಇನ್ನೇ ಗ್ರೇಟ್
ಖರೆ. ನಾನು ಹತ್ತು ರೂಪಾಯಿದಾಗ ಹತ್ತು ರೂಪಾಯಿ ಹಾಲ್ನಾಗ ಎರಡು ಸಲ ಮಾಡ್ತೀನಿ. ಕಮೆಂಟ್ ಮಾಡಿರಿ, ಎರಡು ಸಲ ಮಾಡೋದು ಚಲೋನ, ಒಂದೇ ಸರಿಗೆ ಇಷ್ಟು ಹುಯ್ಕೊಳೋದು ಚಲೋನ? ನಾ ಎರಡು ಸರಿ ಮಾಡ್ತೀವಿ ಬಿಡು ಮನೆಯಿಂದ.
ತಮ್ಮ ಚಾ ಕುಡ್ಕೊಂತ ಬರಲಿ ಕುಡಿ ಕುಡ್ಕೊಂಡು ಜಲ್ದಿ ಆರ್ತೈತೆ ಅಂತ ಹಿಂಗೆ ಹಿಂಗೆ ಚೊಕ್ಕನ ಹಾಕೊಳ್ಳೋದ
ಏ ನೀನೇನು ಇದು ತೊಗೊಂಡಿಯಲ್ಲ ಚಾ? ಹ್ಞೂ ಭಾರಿ ಬಿಡಪ್ಪ. ಹ್ಞೂ ಹ್ಞೂ
ನಿಂಚಲ್ಲ ಈಗ ಹ್ಞೂ
ಮಮ್ಮಿ, ಟೀ ಟೀ.
ಹಾಂ ಕೊಟ್ಟೆ.
ಹ್ಞೂ ಹ್ಞೂ
ಹ್ಞೂ ಘಮ ಘಮ ಅಂತೈತೆ ಅನ್ನ ದಮ್ ತನು ಭಾಷೆ ದಮ ದಮ ಅಂತೈತಿ.
ಮಮ್ಮಿ, ಮಮ್ಮಿ,
ತನು ಘಮ ಘಮ ಅಂತೈತೆ ಅನ್ನ.
ದಮ್ಮ.
ಹಾಂ ದಮ ದಮ ಅಂತೈತಿ ಅಂತಂದ್ರೆ.
ಮಮ್ಮಿ, ಇದು ಬಾದಾಮಿ ಇರ್ತಾವಲ್ಲ, ಬಾದಾಮಿ ಕಲರ್, ಸ್ವಲ್ಪ ಬ್ರೌನ್ ಐತಿ.
ಹಾಂ ಹೇಳ. ಹಾಂ ಹೌದು, ಬಾದಾಮಿ ಕಲರ್ ಅಲ್ಲೇ ಅದು ಬ್ರೌನ್ ಐತಿ.
ಅಲ್ಲ, ಬ್ರೌನ್ ಶೇಡ್ ಅವತ್ತು ಮುಂದೆ ಬೆಕ್ಕಿತ್ತು ಹೋಗಿದ್ದೀವಲ್ಲ.
ಹ್ಞೂ ಹಾಂ ಹೌದು, ಹಾಂ ಆ ಕಲರ್ ಐತೆ ನಾವು. ಹಾಂ ಕರೆಕ್ಟ್.
ಹ್ಮ್
ಬ
ಬಾದಾಮಿ ಬೆಟ್ಟ
ಬಾದಾಮಿ ಕಲರ್,
ಬಾದಾಮಿಗೆ ಹೋಗಿದ್ವಲ್ಲ ಅದನ್ನ ಹೇಳತ್ತೆ ನಾನು.
ಹೋಗಿದ್ವಲ್ಲ ಆ ಕಲರ್.
ಆ ಕಲರ್ ಬಾದಾಮಿ ಕಲರ್.
ಹ್ಞೂ ನಮ್ಮ ಮನೆ ಎಲ್ಲ ಬಗ ಬಗ ಜಳ ಜಳ ಪಳ ಪಳ ಹೊಳೆಯಕತ್ಬಿಟ್ಟವ ಸಾಮಾನು ಮನೆ ಅಲ್ಲ.
ಮಮ್ಮಿ,
ಟೀ ಕೊಡಾತೆ ನೋಡಲ್ಲಿ ಪಾಪ.
ನನಗೂ
ಇವು ಇಷ್ಟು ಇವತ್ತು ಮತ್ತೊಂದಿಷ್ಟು ಕಲೆಕ್ಷನ್ ಅದ, ತೋರಿಸಿಲ್ಲ ನಿಮ್ಗೆ, ತೋರಿಸ್ತೀನಿ ರೀ. ಇವು ಭಾರಿ ಮಸ್ತ್ ಅದಾವ.
ಇವೆಲ್ಲ ಇವು ಇವು ರೀ ಸಾಫ್ಟ್ ಸಿಲ್ಕ್ ಒಳಗೆ ಮಸ್ತ್ ಅಂದ್ರೆ ಮಸ್ತ್ ಐತಿ. ಇವು ಆಫೀಸ್ ವೇರು, ಈ ಥರ ಸ್ಕೂಲಿಗೆ ಹೋಗೋರು, ಏನಾದ್ರು ಒಟ್ಟು ವರ್ಕ್ ಮಾಡೋ ವರ್ಕಿಂಗ್ ವುಮೆನ್ಸಿಗೆ ಡೈಲಿ ಹಾಕೊಳಕ ಭಾರಿ ಮಸ್ತ್ ಅದ ರೀ ಸೀರೆ ಮಾತ್ರ. ಅದ್ರೊಳಗೆ ಕಲರ್ಸ್ ಕಲರ್ಸ್ ಅದಾವೆ ನೋಡ್ರಿ. ಇದು ಇದು ಆರೆಂಜ್ ಬರುತ್ತೆ, ಇದೊಂದು ಸ್ಕೈ ಬ್ಲೂ ಬರುತ್ತೆ. ಮತ್ತು ಇದು ಒಂದು ಪ್ಯಾಟರ್ನ್ ಬೇರೆ ರೀ. ಇದ್ರೊಳಗೆ ಒಂದೇ ಉಳ್ದೈತಿ ಫ್ಲವರ್ ಡಿಸೈನ್. ಇಲ್ಲೈತೆ ನೋಡ್ರಿ ಕ್ಯಾಟ್ಲಾಗ್, ಇದೇ ಥರ ಬರ್ತೈತಿ ಇದು. ಇದು ನೆಕ್ಸ್ಟ್ ಇದ್ರೊಳಗೆ ಎರಡು ಕಲರ್ಸ್ ಐತ್ರಿ. ಇಲ್ಲೈತೆ ನೋಡ್ರಿ ಅನಂತ ಈ ಇದಕ್ಕೆ ಏನಂತಾರೆ ಸಿ ಬ್ಲೂ ಕಲರ್, ಇದೊಂದು ಪಿಂಕ್ ಕಲರ್. ಇಲ್ಲಿ ವೇರ್ ಮಾಡ್ಯಾರ ನೋಡ್ರಿ ಕ್ಯಾಟ್ಲಾಗ್ ಈ ರೀತಿ ಐತಿ. ಭಾರಿ ಮಸ್ತ್ ಐತಿ ಸೀರೆ. ಕ್ವಾಲಿಟಿ ಅಂತೂ ಹೇಳೋದೇ ಬೇಡ್ರಿ, ಆಪ್ರಿ ಅಷ್ಟು ಮಸ್ತ್ ಅದ ಸ್ಯಾರೀಸ್. ಆಮೇಲೆ ರಾಯಲ್ ಬ್ಲೂ ಒಂದು ಬಂದೈತೆ ರೀ, ತೋರಿಸ್ಬಿಡ್ತೀನಿ. ರಾಯಲ್ ಬ್ಲೂ ಸ್ಪೆಷಲ್ ರೀ. ಈ ರಾಯಲ್ ಬ್ಲೂ ಇಷ್ಟು ದಿನದೊಳಗೆ ಇದು ಸ್ಪೆಷಲ್. ಇಷ್ಟು ದಿನದೆಲ್ಲ ಸೆಮಿ ಮೈಸೂರು ಸಿಲ್ಕಲ್ಲಿ ಡ್ರೈ ವಾಶ್ ಮಾತ್ರ ಇರ್ತಿತ್ತು. ಇದು ಹೋಮ್ ವಾಶ್ ಮಾಡ್ಬೋದು ಆರಾಮಾಗಿ. ಭಾರಿ ಮಸ್ತ್ ಐತ್ರಿ. ಬುಟ್ಟ ಐತಿ, ಇದು ಹೆಂಗೈತೆ ಕೆಟ್ಲಾಗು ಸೇಮ್ ಟು ಸೇಮ್ ಹಾಗೆ ಐತಿ. ಇದ್ರ ಜೊತೆಗೆ ವೈಟ್ ಬ್ಲೌಸ್ ಜೊತೆಗೇನೆ ಬರ್ತೈತಿ. ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿರಿ, ನಂಬರ್ ಕೊಟ್ಟಿರ್ತೀನಿ ನಾನು ನಿಮ್ಗೆ. ಬಟ್ಟೆ ಮಾತ್ರ ಭಾರಿ ಮಸ್ತ್ ಐತ್ರಿ. ಆರಾಮ್ ನೀವು ಡ್ರೈ ಡ್ರೈ ವಾಶ್ ಅಲ್ಲ, ಹೋಮ್ ವಾಶ್ ಮಾಡ್ಕೋಬೋದು, ಏನೂ ಆಗೋದಿಲ್ಲ.
ಹೋಮ್ ವಾಶ್ ಬೇರೆ, ಹ್ಯಾಂಡ್ ವಾಶ್ ಬೇರೆನಾ?
ಎರಡು ಒಂದೇ, home wash hand wash, dry wash ಬೇರೆ. ಬಾರ್ಡ್ರ್ ನೋಡ್ರಿ ಈ ಥರ ಐತಿ.
ನೋಡ್ದ ಬಾಯ್ಲ್ ಯಾಕೆ ಕುಡಿಯಾಕ್ತೀನಿ ಅಂದ್ರೆ ತನು ಬೇಗ ಆರಿಬಿಡ್ತೈತಿ ಅಂತ ಬಾಯ್ಲ್ನಾಗ ಕುಡಿದ್ರೆ.
ಇವಷ್ಟು ಸೀರೆ ಹೊಸ ಸ್ಟಾಕ್ಸ್ ಬಂದೈತ್ರಿ. ಇದು ಬ್ಲೂ ಅದಾವೆ, ಇನ್ನೂ ಸ್ಟಾಕ್ ಅದಾವು, ಒಂದಿಷ್ಟು ಅದಾವು.
ಚಾ ಕುಡಿಡು ಆರ್ತೈತಿ ಅಂತ ಹೇಳ್ತಿ, ಮತ್ತು ಅದು ನಾಟಕ ನಿಂದು. ಯಾಕೆ ಕುಡಿಯಾಕ ಬಿಡು,
ಇಸ ಐತೆ
ನಾಟಕ ಮಾಡ್ತಾನೆ.
ಹಚ್ಚಿ ಬಂದ್ರೆ ಲೈಟ್ ಯಾಕ ಟಿಕ್ ಟಿಕ್ ಆರ್ಶಿ. ಬ್ಲ್ಯಾಕ್ ಟೀ ಶರ್ಟ್ ಚಂದ ಐತೆ ನೋಡ್ರಿ ನಿಮ್ಗೆ.
ಟಿಟ್ಟಿಲ್ಲ ಟಿಟ್ಟಿಲ್ಲ ಐತಲ್ಲದ ದೊಡ್ಡ ಪಾಪ do light rotating light rotation light to the light.
ಬ್ಲ್ಯಾಕ್ ಇಲ್ರಿ. ಹಾಂ, ರೊಟೇಟಿಂಗ್ ಗರ ಗರ ತಿರ್ಗ light. ಹ್ಞೂ
ಆಯಿತು, ಬಾಯ್ಲ್ನಾಗ
ಹ್ಞೂ
ಬಾಯ್ಲ್ನಾಗ ಚಾ ಕುಡ್ದೆ ಆತು, ಜಲ್ದಿ ಕರಿ ಆತು.
ಬೌಲ್ನಾಗ ಬಾಯ್ಲ್ನಾಗ ಅಂತೆಲ್ಲ ಬಾಲ್ ಬೌಲ್ ನನ್ನ ತಪ್ಪಿಸ್.
ಬಾಯ್ಲ್ನಾಗ ಬಾಯ್ಲ್ ಬೌಲ್ ಅವತ್ತನೇ ಹೇಳ್ಕೊಟ್ಟ ನಂಗೆ ಬಾಯ್ಲ್ ಮನು.
Ball
ಹ್ಞೂ
ಚಂದ ಐತೆ ನೋಡ್ರಿ ನಿಮ್ಗೆ ಬಂದ T Shirt black.
ball bat bat ball.
ಚೆನ್ನಾಗೈತಿ.
ಹ್ಞೂ
ಹ್ಞೂ ನೂರ ಮೂವತ್ತು ರೂಪಾಯಿ ಆನ್ಲೈನ್ದಾಗ.
ಚಂದ ಐತಿ.
ಮನುಷ್ಯ ನಮ್ ಬ್ಲ್ಯಾಕ್ ಲೈನ್ ಅದು
ಆಮೇಲೆ ಈ ಥರ ಲಾಗ್ ಮಾಡಕ್ಕೆ ನೋಡ್ರಿ ಎಷ್ಟು ಖುಷಿ ಆಕೈತಿ, ಮನೆ ಎಷ್ಟು ಚಂದ ಕಾಣ್ತೈತಿ. ಎಲ್ಲ ಮೆಸ್ಸಿ ಮೆಸ್ಸಿ ಎಲ್ಲಿ ಕುಂದ್ರಕ್ಕೂ ಮನ್ಸ ಬರ್ತಿದ್ದಿಲ್ಲ ಹಂಗೆ ಲಾಗ್ ಮಾಡುವಾಗ.
ಇದೇನು ಸ್ಲೇಟಿ ಲೈನ್ ಲೈನ್ ಸ್ಲೇಟಿ.
ಇಲ್ಲಿ ಕುಂತ ಏನು ಮಾಡೋದು ಅಂತೇಳಿ ಇವನ್ನೆಲ್ಲ ಏನಂತಾರೆ ತೊಗೊಂಡು ಕುಂತಿದ್ಲೆ. ಮೊನ್ನೆ ಬಂಗಾರ ಗೋಲ್ಡ್ ತೊಗೊಂಬಂದಿದ್ವಲ್ಲ, ಗೋಲ್ಡ್ ಅಂದರೆ ಆದ್ರಿ ಮೂಗ್ಬಟ್ಟು ಹಾಕೊಂಡಿದ್ದೆಲ್ಲ ಅದನ್ನು ಎಷ್ಟೊತ್ತನ ಹಳೆ ಮೂಗ್ಬಟ್ಟು ಕುಸ್ತಿ ಬಿದ್ದು ಲಾಸ್ಟಿಗೆ ಕತ್ರಿ ತೊಗೊಂಡು ಕತ್ರಿ ತೊಗೊಂಡು ಮುರಿದ ಬಿಟ್ಟಿರೋ ಅದನ್ನು
ಅದನ್ನ ತೆಗಿಯಕ್ಕೆ ಸಾಕು ಸಾಕಾತ, ಕಟ್ ಮಾಡ್ಬಿಟ್ರೆ
ಹಾ
ನೋಡ್ರಿ.
ತುಕುಡಿ ತುಕುಡಿ ಮಾಡಿ
ಪೀಸ್ ಪೀಸ್ ಮಾಡಿ ತೆಗೋದು.
ಯಾವ ರೇಂಜ್ ಐತಂದ್ರದು ಮೂಗಿನಾಗ ಎಣ್ಣೆ ಎಣ್ಣೆ
ತಂತಿ ಕುಡಿಸಲೇ ಮರಿ
ಇಷ್ಟು ಹಚ್ಚ ಹಸ್ರು ಹೋಗಿರ್ತದೆ. ಈಗ ಹ್ಞೂ
ಮಿಶಿ ಮಿಶಿ
ತಡ ದೂರ ಹಿಡಿದೇನೆ ಸರ್. ಹಾಂ, ಕೈ ತೆಗಿ.
ಮಿಶಿ ಆಂಟಿ ಮಿಶಿ ಆಂಟಿ, ಮಿಶಿ ಮಾಮ, ಮಿಶಿ ತಮ್ಮ, ಮಿಶಿ ಅಣ್ಣ, ಮಿಶಿ
ಹ್ಞೂ ಹ್ಞೂ
ಹ್ಞೂ
ಅಣ್ಣ.
ಹ್ಞೂ
ನಾನ ದೊಡ್ಡವ ಈ ಫ್ಯಾಮಿಲಿದಾಗ.
ದೊಡ್ಡದು ಅನ್ಸತ್ತೈತೆ.
ಸುಮ್ಮವ ನಾನು ದೊಡ್ಡವ,
ಹ್ಞೂ
ಕಮೆಂಟ್ ಮಾಡ್ರಿ ಹೆಂಗೆ ಕಾಣತೈತೆ ಅಂತೇಳಿ.
ನಾನು ದೊಡ್ಡವ, ನೀಲ್ಲ ನೀ ಸಣ್ಣವ.
ಹ್ಞೂ
ನಾ ದೊಡ್ಡವ ಮಮ್ಮಿ,
ದೂರಿಂದ ಚಂದ ಕಾಣಿಸ್ತೈತ್ರಿ, ಸ್ವಲ್ಪ ಹಿಂಗೆ ಬಾಜು ನೋಡಿ ಫಸ್ಟ್ ದೊಡ್ಡದು ಇಟ್ಕೊಳ ನಂಗೆ ಅನ್ಸುತ್ತೆ ಅಲ್ರಿ.
ನಾ ದೊಡ್ಡವ ಮಮ್ಮಿ,
ಹ್ಞೂ ಇಲ್ಲಿ ಬಿಡಿ, ಈಗ ಹಳೆ ಮಂದಿ ಎಲ್ಲ ಅಂಜನ್ ಇಟ್ಕೊಂಡ್ರು, ನತ್ತಂದು ದೊಡ್ಡ ದೊಡ್ಡ ಇಟ್ಕೊಂತಿದ್ರು ನಿಮ್ಮಂಥವ್ರು ಹುಟ್ಟಿ.
ಹ್ಞೂ
ಈಗ
ಅದಕ್ಕಿಂತ ಅದಕ್ಕಿಂತ ಸ್ವಲ್ಪ ಸಣ್ಣ.
ಅದಕ್ಕೆ ನಾವು
ಮೂಗು ನೋಡಿ ದೊಡ್ಡದಾಗೈತೆ, ಇಷ್ಟೊತ್ತನ ಮೂಗಿಗೆ ಒತ್ತಾಡಿ ಒತ್ತಾಡಿ ಇದು ಮಾಡಿಯಲ್ಲ.
ಹಾಂ ನುಯ್ಯಾಕತ್ತೈತೆ ಸ್ವಲ್ಪ, ತೆಗಿಯೋ ಭಾಳ ಕಷ್ಟ ಆತ್ರಿ ಆ ಮುಗುಳು ತೆಗಿಯುವಾಗ.
ಎಷ್ಟು ಬೇಚಾಕ ಪ್ರಯತ್ನ ಮಾಡಿದ್ರೆ ಲಾಸ್ಟಿಗೆ ಸಿಟ್ಟು ಬಂದು ಕತ್ತರಿಲಿ ಕಟ್ ಮಾಡಿ ತೆಗೆದ್ಬಿಟ್ಟಿವಿ ಅದನ್ನು.
ಸ್ವಲ್ಪ ಇದು ದಪ್ಪ ಆತು ಮುಗುಳೆಲ್ಲ.
ಒಂದು ವರ್ಷ ಆಗಿತ್ತೇನ ಅದು?
ಎರಡು ವರ್ಷ ಆತು. ಈ ಮನೆ ಬರೋಕೆ ಮುಂಚೆ ಇಟ್ಕೊಂಡಿದ್ದೆ.
ಹಾಂ ಹಾಂ ಮತ್ತು ಈಗ ಮನೆ ಓಪನಿಂಗ್ ಓಪನಿಂಗ್ ತೆಗೆದಿದ್ದಿಲ್ಲ, ತೆಗೆದಿದ್ದಿಲ್ಲ ಅವಾಗ.
ಅದು ರೊಡ್ಗೋಡು ಇಟ್ಕೊಂಡಿದ್ದೆ, ಅದು ತೆಗೆದು ಪ್ರೆಸ್ಸಿಂಗ್ ಅಂತ ಇಟ್ಕೊಂಡಿದ್ದೆ ಅದಕ್ಕೆ ನಾನು.
ಹ್ಞೂ ಹ್ಞೂ
ಮಮ್ಮಿ, ಇವತ್ತೆಲ್ಲ ತೂತ ಪಾಜಿ ಮನೆ ಒಲಿದ.
ಹ್ಞೂ ಹ್ಞೂ
ಇದು ಇಷ್ಟು ದೊಡ್ಡದಿತ್ತಿಲ್ಲ.
ಹ್ಞೂ
ಇದು ಪಿಂಕ್.
ಪಿಂಕ್. ನಮ್ಮ ತನು ಅಂತೂ ಅವತ್ತು ಮನ್ ತಂದಾಗಿಂದನ ಹಾಕೋ ಮಮ್ಮಿ ಹಾಕೋ ಮಮ್ಮಿ ಹಾಕೋ ಮಮ್ಮಿ, ಅದಕ್ಕೆ ಹಂಗೆ ಹಬ್ಬದ ದಿವಸ ಹಾಕೋತೀನಿ ಅಂದಿದ್ದೆ.
ಮಿಶಿ ಮಿಶಿ ಆಂಟಿ, ಮಿಶಿ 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 ಮಾಮ, ಮಿಶಿ
ಇದೇ ಹೊಲ್ಸ ಯಾಕೆ ಬಿಲು
ಮಮ್ಮಿ ಬರ್ತಿ.
ಮಿಶಿ ಮಾಮ, ಮಿಶಿ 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 ಮಿಶಿ
ಬಿಡ್ಲೆ ನೋಡ್ರಿ ಅವನಲ್ಲಿ ಮಿಸಿ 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 ನೋಡಿ. ಈಗ ಒಂದು ಸ್ವಲ್ಪ ನೋವಾಗೈತೆ ಅನ್ನೋದು ಏನ್ರ ಸ್ವಲ್ಪ ಆಗೋರಿಲ್ಲ.
ಮಿಶಿ ಮಾಮ, ಮಿಶಿ
ಹ್ಞೂ ಕರೆಕ್ಟ್ ಹಿಡ್ದೇನಲ್ಲಿ.
ಮಿಶಿ ಮಿಶಿ
ಹ್ಞೂ ಮಸ್ತ್ ಇಡೋದು.
ಹ್ಞೂ
ಮಿಶಿ ಮಿಶಿ ಮಾಮ,
ಮಿಸಿ ಮಿಸಿ ಬರೋದು, ಮಿಸಿ ತಿರುವುದು ರೀ ಅವನ್ನ.
ಮಿಶಿ ಮಾಮ, ಮಿಶಿ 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 ಮಾಮ, ಮಿಶಿ.
ಖುಷಿ ಖುಷಿ ಅದನ್ರಿ ಅಷ್ಟು ನೋವಿದ್ರೂ. ಸಾಕು ಬಿಲು. ನೀವು ನೋಡ್ರಿ ಬಂದ ಅಂಗಡಿ ಕಡೆ ಇದನ್ನು ಕೇಳ್ಬೇಕ್ರಿ. ಇದು ಭಾಳ ಎಲ್ಲ ಹರಿದು ಬಿಟ್ಟೈತೆ ಪೋಸ್ಟರ್ ಮೊನ್ನೆಲ್ಲ ಆ ಕಡೆ ಈ ಕಡೆ ಕೀಳುವಾಗ. ಆಮೇಲೆ ಬಿಸಿಲು ಅದು ಆಗಿ ಆಮೇಲೆ ಕರೆಕ್ಟಾಗಿ ಅಂಟಿಸಿಲ್ಲ ಕಾಣಿಸುತ್ತೆ ಇದು. ಹೋದ ವರ್ಷ ದೀಪಾವಳಿಗೆ ಹಚ್ಚಿದ್ದಿದೆ. ಅಂಗಡಿ ಕ್ಲೀನ್ ಆತು ಹೋದ್ರೆ ಅಂಟಿಸಿ ಹೋದ್ರೆ ಬೆಳಗ್ಗೆ ಪೂಜೆ ಮಾಡೋಕೆ ಸರಿ ಆಗತ್ತೆ ರೀ. ಲೈಟ್ ಹಾಕಿಲ್ಲ ರೀ, ಲೈಟ್ ಹಾಕಿರಿ ಚಾ ಐತನ್ರಿ ಚಾ ಐತನ್ರಿ ಬರ್ತಾರೆ ಮಂದಿ. ಹಂಗಾಗಿ ಲೈಟ್ ಆಫ್ ಮಾಡಕ್ಕೆ ತೊಳಕ್ಕೆ ಸ್ಟಾರ್ಟ್ ಮಾಡ್ತೀನಿ ರೀ. ಮನೆ ಕೆಲಸ ಎಲ್ಲ ಮುಗಿದು ಇನ್ನು ಅಂಗಡಿ ಕೆಲಸ ನೋಡ್ರಿ. ಒಂದು ಸ್ಟಿಕ್ಕರ್ ಕಿತ್ತೀನಿ ರೀ, ಇದು ಏನು ಉಳಿಬಾರ್ದು ಇಲ್ಲಿ ಐತೆ ನೋಡ್ರಿ. ಈ ಥರ ಹೊಳ್ಳಿ ಹತ್ಕೊಳಲ್ಲ ಅಂದ್ರೆ ಅದು ತಿಕ್ಬೇಕಂದ್ರೆ ಜಂಗ್ ಹಿಡಿದಿದೆ. ಬ್ರಷಿಂದ ಶಾಂಪು ನೀರು ಮಾಡೀನಿ ರೀ, ಸ್ವಚ್ಛ ತಿಕ್ಕಿ ಮಾಡ್ಬೇಕು. ಇಲ್ಲಿ ನೋಡ್ರಿ ದೀಪಾವಳಿ ಇವತ್ತು ಮಾಡ್ಯಾರ, ಇಲ್ಲಿ ಮಾಡೋರು ಈಗ ಮಾಡೋರು ಇವತ್ತು ದೀಪಾವಳಿ ಭಾಳ ಜನ ಮಾಡ್ಯಾರ. ನಾವು ನಾಳೆ ಮಾಡ್ತೀವಿ ರೀ. ಇದು ಮ್ಯಾಗಿನ ಸ್ಟಿಕ್ಕರ್ ಚಲೋ ಐತ್ರಿ, ತೆಳಗಿಂದ ಅಷ್ಟೇ ಹೊಸದು ನೀವು ನೋಡ್ರಿಲ್ಲ. ಈಗ ಮನೆ ತೋರ್ಸ್ಯಾರ ಇವತ್ತದು. ಇದೆಲ್ಲ ತೆಗಿಬೇಕು ನೋಡ್ರಿ ಶಾಂಪು ನೀರು ಹಾಕಿ. ನಮ್ಮ ಹುಡುಗ ಅಲ್ಲಿ ಪೇಂಟ್ ಹಚ್ಚಾಕತ್ತಾನು. ಮಗ್ಳು ಹಂಗಾರೆ ದೀಪಾವಳಿ ನಡೆಸ್ಯಾರು. ಈ ಕಡೆ ನಾವೇನೋ ಪೇಂಟ್ ಹಚ್ಚೋದ್ರಾಗದೀವಿ. ಮತ್ತು ಗ್ರೀನ್ ಕಲರ್ ಆಗೈತೆ. ಎಲ್ಲರೂ ಭಾಳ ಜನ ಹಸಿರು ಬೇಡ ಹಸಿರುದಾಗಿ ಅದನ್ನ ಹತ್ತಿದ್ರೆ ಈ ಕಲರ್ ತಾನೆ ನೋಡಿ, ಗೋಲ್ಡನ್ ಕಲರ್ ಒಂಥರ ಚಾಕ್ಲೇಟ್ ಕಲರ್.
ಇಷ್ಟು ಕೆಲಸ ಅದ ನೋಡ್ರಿ. ಬರೀ ಎರಡು ಮೂರು ದಿವ್ಸ ಬರೀ ಮನೇದೇ ಮಾಡೋದಾತ. ಅಂಗಡಿದು ಇವತ್ತು ಚಲೋ ಆಗ್ಯದ ರೀ ನೋಡ್ರಿ. ಫೈನಲಿ ಲೈಟಿಂಗ್ ಸರ್ ಹಾಕಿದ್ವಿ, ತೊಳೆದ್ವಿ. ಲೈಟ್ ಹಚ್ಚೋ ಜಾಗದಾಗ ಇದನ್ನು ಹಾಕಿವಿ, ಅದಕ್ಕೆ ಹಿಂಗೆ ಕಾಣತೈತಿ. ಇದನ್ನು ಸ್ಟಿಕ್ಕರ್ ನಾಳೆ ಹಚ್ಬೇಕು. ಇಷ್ಟು ಕೆಲಸ ಮುಗೀತು ಮಮ್ಮು. ಇಷ್ಟ ಆತು ನೋಡ್ರಿ ಮಮ್ಮು. ಎಲ್ಲರೂ ಇವತ್ತ ಮಾಡಿದ್ರೆ ನಾವೇನು ನಾಳೆ ಹಾಗಾದ್ರೆ ನಾಳೆ ಪೂಜೆ ಮಾಡೋಷ್ಟೇ ಉಳ್ದೈತಿ.
ಚಲೋ ಆತಲ್ರಿ. ನಾಳೆ ಸ್ವಲ್ಪ ಹಗರ ಹತ್ತು ಕೆಲಸ.
ಲೈಟ್ ಹಾಕಿದ್ರೆ ಒಂದು ಲಕ್ಷ ನೋಡ್ರಿ, ಏನೋ ಒಂಥರ ಚಂದ.
ಹೌದಲ್ಲ, ಇಲ್ರಿ, ಮತ್ತೆ ಭಾಳ ಕತ್ಲಾಗತ್ತೈತಿ ದಿನ ಇಲ್ಲಿ.
ಅದು ಲೈಟ್ ಹಾಕೋ ಜಾಗಕ್ಕೆ ಆ ಸ್ವಿಚ್ ಹಾಕೀನಿ, ಅದು ಹಾಕಿದ್ರು ಕಾಣಂಗಿಲ್ಲ ಹಿಂಗೆ.
ಹೌದಲ್ರಿ.
ನೋಡ್ರಿ ರೂಮ್ನ. ನಿನ್ನೆ ರೂಮ್ ಹೆಂಗಿತ್ತು, ಬಿಫೋರ್ ರೂಮ್ ಹೆಂಗಿತ್ತು, ಆಫ್ಟರ್ ರೂಮ್ ಹೆಂಗಾಯ್ತು ನೋಡ್ರಿ. ಈಗ ಈ ಥರ ಐತಿ. ಇವು ಇನ್ನೂ ಬಟ್ಟೆಗಳನ್ನ ಹೊಂದಿಸ್ಕೊಂಡಿಲ್ಲ, ಹೊಂದಿಸ್ಕೋಬೇಕು. ಇಲ್ಲಿಯೂ ಒಂದು ಮೂರು ಡ್ರಾ ಮೂರು ಡ್ರಾ ಇರೋದು ಒಂದು ಐತೆ, ಅದೊಂದು ಇಡ್ಬೇಕು ಕೆಳಗಡೆ. ಆ ಬ್ಯಾಗ್ನಾಗ ಸೀರೆ ಅದಾವೆ ಹೊಸವು, ಅವನ್ನ ಟ್ರೆಸರ್ಗೆ ಶಿಫ್ಟ್ ಮಾಡಬೇಕು. ಅದು ಖಾಲಿ ಮಾಡಿದ್ರೆ ಆ ಜಾಗ ಅದು ಕೂಡ್ತೈತಿ. ಒಟ್ಟು ಈ ಖಾಲಿ ಐತಲ್ಲ, ಹಿಂಗೆ ಇರ್ಬೇಕು ಅನಿಸ್ತೈತೆ ನಂಗೆ ಮನೆ, ಹಿಂಗೆ ಖಾಲಿ ಖಾಲಿನೇ ಇರಬೇಕು. ಆದ್ರೆ ಅನಿವಾರ್ಯ ರೀ, ಬಟ್ಟೆ ತುಂಬ ಬೇಕು ಇಲ್ಲಿ ತಂದು. ಇಲ್ಲಿ ಸುರಿನ್ರಿ ಈಗ ಇವರು ಆರ್ಸಾಕತ್ತೀನಿ, ಉಡ್ದೇ ಇರೋವು ಉಡೋವನ್ನ ನೋಡಿ ನೋಡಿ ತೆಗೆದು ಆರ್ಸಿಡಾಕತ್ತೀನಿ. ಅಲ್ಲಿ ನೋಡ್ರಿ, ಅಲ್ಲಿ ಒಂದು ರಾಶಿ ಇಟ್ಟೀನಿ ಬಟ್ಟೆ, ಅದ್ರಾಗ ನೋಡಿ ನೋಡಿ ತೆಗಿಬೇಕು. ಇವು ಹಾಸಿಗೆಲ್ಲ ಒಣಗ್ಯಾವನು ಮಡ್ಚ್ಕೋಬೇಕು. ಇವು ನಿನ್ನೆ ಸಂಜೆ ಒಗ್ದಾಕಿನ ಬಟ್ಟೆ ಒಣಗಿಲ್ಲ ಅವು. ಆಮೇಲೆ ಇಲ್ಲೊಂದಿಷ್ಟು ರಾಶಿ, ಒಂದು ಒಂದು ಚೀಲ ವೇಸ್ಟ್ ಒಗದು ಬಂದಾರ ನಿನ್ನೆ. ಈಗ ಇದೊಂದು ಚೀಲ ಬರ್ತಾರೆ ಬರೋಬ್ಬರಿ. ಇಲ್ಲೊಂದಿಷ್ಟು ವೇಸ್ಟ್ ಎಲ್ಲ ಬಟ್ಟೆಗಳೇ ಜಾಸ್ತಿ ಇರೋದು ಇದರಲ್ಲಿ, ಉಡ್ದೇ ಇರೋವು ಹರಿದಿದ್ದು ಎಲ್ಲ ಹಾಗೆ ಅದಾವು. ಮಾಡ್ಕೊ.
ವೇಸ್ಟ್ ಅಲ್ಲ ಅಲ್ಲಿ ಎಮರ್ಜೆನ್ಸಿ.
ಯಾವುದು ಬ್ಯಾಡ, ಅದು ಶಾರ್ಟ್ ಆಗತೈತಿ ನಿಂಗೆ, ಅಲ್ಲೇ ಅದನ್ನ ಹಾಕೊಂಡು ಏನು ಮಾಡ್ತಿ. ಸರ್ ಈಗ ಸ್ಕೂಲ್ಗೆ ಹೊಂಟಾರೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನಾ ಕಂಟಿನ್ಯೂ ಮಾಡಾಕತ್ತೀನಿ ವ್ಲಾಗ್ನ. ಸ್ಕೂಲ್ಗೆ ಹೊಂಟಾರೆ. ತನ್ನೊಂದು ವ್ಯಾನ್ ಬಂತು ಹೋದ. ಈಗ ನೆನಪಾಯ್ತು ಒಬ್ರು ಕಟ್ ಮಾಡ್ಕೊಳ್ಳೋದು, ಈಗ ನಿಂತು ಹೋಗುವಾಗ ಕಟ್ ಮಾಡ್ಕೊಳತ್ತಾನ. ನಮ್ಮ ತನು ನೋಡ್ರಿ ಜಗಳ ಬಂತಾನೆ ಹೆಂಗೆ ಚುಟ್ಟಿರ್ತೈತಿ, ಮಂಗೆ ಉರಿಯಾಕತ್ತೈತಿ, ಹಿಂಗೆ ಚುಟ್ಟೈತಿ.